ಮಾಜಿ ಶಾಸಕ ಎಂ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಯೋಗೇಶ್ ಅವರ ಬೆಂಬಲಿಗರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಮಂಡ್ಯದ ಕರ್ನಾಟಕ ಸಂಘದ ಆವರಣದಲ್ಲಿರುವ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಹಲವಾರು ಮಂದಿ ಸಹಕಾರ ಸಂಘಗಳ ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಮಾಜಿ ಸದಸ್ಯರು, ಹಾಲಿ ಸದಸ್ಯರು ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು.
ಸಿದ್ದರಾಜು ಅವರು, ತೀರಳ್ಳಿ ಉಮೇಶ್ ಅವರು, ಗ್ರಾಮ ಪಂಚಾಯತ್ ಮತ್ತು ಅಳವಡಿ ಸಿದ್ದರಾಜು ಅವರು, ಮಹಾದೇವ್ ಅವರು ಮತ್ತು ಮಂಗಲ ಗ್ರಾಮದ ಮುಖಂಡರು, ಲೋಕಸರ ಗ್ರಾಮದ
ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗ್ಗಳ್ಳಿ ವೆಂಕಟೇಶ್ ಮಾತನಾಡಿ, ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ಸೂಚನೆಯಂತೆ ಡಾಕ್ಟರ್ ರಮೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ ಅವರ ಮಾರ್ಗದರ್ಶನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆಶಿ ಅವರ ನೇತೃತ್ವದಲ್ಲಿ ತಾವು ಈಗಾಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದು, ಇಂದು ಅಧಿಕೃತವಾಗಿ ನಮ್ಮ ಬೆಂಬಲಿಗರು ಬೇರೆ ಪಕ್ಷಗಳನ್ನು ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡಿದ್ದಾರೆ ಎಂದರು.
ಸನ್ಮಾನ್ಯ ವೆಂಕಟರಮಣಗೌಡ ಅವರು, ಸ್ಟಾರ್ ಚಂದ್ರು ಅವರಿಗೆ ಬೆಂಬಲ ಕೊಡಬೇಕು, ಅವ್ರನ್ನ ಗೆಲ್ಸೋದಕ್ಕೆ ನಾವೆಲ್ಲ ಕೂಡ ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ. ಈಗಾಗಲೇ ನಮ್ಮ ನಾಯಕರಾದಂಥ ಚಲುವರಾಯಸ್ವಾಮಣ್ಣವರ ನೇತೃತ್ವದಲ್ಲಿ ನಮ್ಮ ಜ ಶಾಸಕರಾದಂಥ ರಮೇಶ್ ಬಂಡಿಸಿದ್ದಣ್ಣವರ ಮಾರ್ಗದರ್ಶನದಲ್ಲಿ ನಮ್ಮ ರವಿಕುಮಾರ್ ಗೌಡ ಮಂಡ್ಯ ಕ್ಷೇತ್ರ ಜನಪ್ರಿಯ ಶಾಸಕರು ಅವರ ಮಾರ್ಗದರ್ಶನದಲ್ಲಿ, ನಮ್ಮ ದಿನೇಶ್ ಗೂಳಿಗೌಡರು ವಿಧಾನ ಪರಿಷತ್ ಸದಸ್ಯರು ಅವರ ಮಾರ್ಗದರ್ಶನದಲ್ಲಿ, ನಮ್ಮ ನೆಚ್ಚಿನ ನಾಯಕರಂತ ಎಂ ಶ್ರೀನಿವಾಸಣ್ಣವರು ಮತ್ತು ಅವರ ಅಳಿಯರಾದಂಥ ಯೋಗೇಶ್ ಅಣ್ಣವರು, ನಾವು ಮರ್ತಿಬೇಗೌಡರು, ಅಪ್ಪಾಜಿಗೌಡರು ಎಲ್ಲರೂ ಕೂಡ ನಮ್ಮ ಚಲುವರಾಯಸ್ವಾಮಣ್ಣವರ ಸೂಚನೆ ಮೇರೆಗೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಸಮ್ಮುಖದಲ್ಲಿ ಪಕ್ಷವನ್ನು ಸೇರ್ಪಡೆಯಾಗಿದ್ವಿ. ಆದರೂ ಕೂಡ ಈ ದಿವಸ ನಮ್ಮ ಎಲ್ಲ ನಮ್ಮ ಜೊತೆ ಇರ್ತಕ್ಕಂಥ ಜಾತಿಯ ಜನತಾದಳದಲ್ಲಿದ್ದು ನೋವನ್ನು ಅನುಭವಿಸಿ ನಂತರ ಬಂಡಾಯವಾಗಿ ಹೋಗಿ ಬಂಡಾಯದಿಂದ ಬೇಸತ್ತು ನಾವು ತಟಸ್ಥವಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಚಲುವರಾಯಸ್ವಾಮಣ್ಣವರು ಶ್ರೀರಣ್ಣವ್ರನ್ನ ನಮ್ಮನ್ನ ನಮ್ಮ ಯೋಗೇಶಣ್ಣವ್ರನ್ನ ಕರೆದು ತಟಸ್ಥವಾಗಿ ರಾಜಕೀಯದಲ್ಲಿ ಇರಬಾರ್ದು, ಯಾವತ್ತೂ ಸಕ್ರಿಯವಾಗಿದ್ದರೆ ಅದಕ್ಕೊಂದು ಬೆಲೆ ಇರ್ತದೆ, ನೀವೆಲ್ಲರೂ ಕೂಡ ಬಹಳ ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಇದ್ದಂಥವ್ರು, ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥವ್ರು, ಹಾಗಾಗಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿರಬೇಕು ಅಂತೇಳಿ ನಮ್ಮಗಳನ್ನು ಕರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಂಡ್ರು. ಆ ಸಂದರ್ಭದಲ್ಲಿ ನಿಮ್ಮ ಎಲ್ಲ ಬೆಂಬಲಿಗರನ್ನ, ನಿಮ್ಮ ಹಿತೈಷಿಗಳನ್ನ, ಕಾರ್ಯಕರ್ತರನ್ನ, ನಿಮ್ಮ ಜೊತೆಲಿದ್ದಂಥವ್ರನ್ನ ಸೇರ್ಪಡೆ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟರು. ಆ ದೃಷ್ಟಿಯಿಂದ ಇವತ್ತು ಈ ಒಂದು ಪಕ್ಷ ಸೇರ್ಪಡೆ ಕಾರ್ಯಕ್ರಮವನ್ನು ಏನು ನಮ್ಮ
ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ದೇವೇಗೌಡರು ಮುಖ್ಯಮಂತ್ರಿಯಾಗಿ, ಪ್ರಧಾನಿಯಾಗಿ, ಕುಮಾರಸ್ವಾಮಿ ಅವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜಿಲ್ಲೆಗೆ ಯಾವ ಕೆಲಸ ಮಾಡಿದ್ದಾರೆ ಅಂತ ಪ್ರಶ್ನಿಸಿದರು.
ಸೊ ಜನತಾದಳದ ಅಧಿಕಾರ ಅನೇಕರು, ದೇವೇಗೌಡರು ಪ್ರಧಾನಿಯಾಗಿದ್ದಾರೆ, ಕುಮಾರಸ್ವಾಮಿನೂ ಮುಖ್ಯಮಂತ್ರಿಗಳಾಗಿದ್ದಾರೆ, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾರೆ. ಯೋಚನೆ ಮಾಡಿ, ಏನಾದರೂ ಒಂದು ಈ ಜಿಲ್ಲೆಗೆ ಪ್ರಮುಖವಾದಂಥ ಅಭಿವೃದ್ಧಿ ಕೆಲಸ ಆಗಿದೆ. ನಿನ್ನೆ ಮಳವಳ್ಳಿಲಿ ಮಾತಾಡೋದು ಕಾವೇರಿ ಇಶ್ಯೂ, ದೇವೇಗೌಡರು ಪ್ರಧಾನಿಯಾದ ಕಾವೇರಿ ಇಶ್ಯೂ ಏನೂ ಟ್ರಿಬ್ಯುನಲಲ್ಲಿ ತೀರ್ಮಾನ ಆಗಿರಲಿಲ್ಲ, ಅವಾಗಲೇ ತೀರ್ಮಾನ ಆಗದೆ ಇರೋದು, ಚೀಫ್ ಮಿನಿಸ್ಟರ್ ಆದಾಗ ತೀರ್ಮಾನ ಆಗದೆ ಇರೋದು, ಇವತ್ತು ತೀರ್ಮಾನ ಮಾಡೋಕ್ಕಾಗತ್ತ? ಲೋಕಸಭಾ ಸದಸ್ಯರಾಗಿ ಮಾತನಾಡೋ ರೀತಿನಲ್ಲೂ ಅವರು ಆಗೋವಂಥದ್ನಾರು ಹೇಳ್ಬೇಕಲ್ಲ. ಆಲೇ ತೀರ್ಮಾನ ಆಗಿ ಕಾನ್ಸ್ಟಿಟ್ಯೂಷನಲ್ಲಿ ಸಂವಿಧಾನದ ಅಡಿಯಲ್ಲಿ ಒಂದು ಕಮಿಟಿ ಮಾಡಿ, ಮಾನಿಟರಿಂಗ್ ಕಮಿಟಿ ಮಾಡಿ, ಸೊ ಮುಗ್ದೋಗಿರೋ ಅಧ್ಯಾಯ. ಈಗ ಏನಿದ್ರು ಬಹುಶಃ ನೂರಕ್ಕೆ ನೂರಷ್ಟು ನೀರನ್ನು ಇಷ್ಟು ಕೊಡೋಕ್ಕಾಗಲ್ಲ, ಅಷ್ಟು ಕೊಡೋಕ್ಕಾಗಲ್ಲ, ಇದನ್ನ ಏನಾದ್ರು ಮಾಡಿ ಕಡಿಮೆ ಮಾಡಿ ಜಾಸ್ತಿ ಮಾಡಿ ಅಂತ ಕೇಳೋದಕ್ಕೆ ಮಾತ್ರ ಅವಕಾಶವಿದೆಯೇನ, ಇನ್ನೇನು ಉಳಿದಿಲ್ಲ. ಪಕ್ಕದಲ್ಲಿ ನಮ್ಮ ರಾಮನಗರದ ಹತ್ರ ಮೇಕೆದಾಟನ್ನ ಮಾಡಲಿಕ್ಕೆ ಕಳೆದ ಎರಡು ವರ್ಷದಿಂದ ಪ್ರಯತ್ನ ಮಾಡ್ತಾಯಿದ್ರು. ಇಲ್ಲೂ ಬಿ ಜೆ ಪಿ ಇತ್ತು, ಅಲ್ಲೂ ಬಿ ಜೆ ಪಿ ಇತ್ತು, ಮಂಜೂರು ಕಡಲಿಲ್ಲ. ಈಗ ಇವರು ಅಲಯನ್ಸ್ ಆಗ ಅಲ್ಲೇ ಆರು ತಿಂಗಳಾಯ್ತು, ಕೊಡಿಸಿದ್ರೆ ಇಷ್ಟೊತ್ತು ಟೆಂಡರ್ ಕರಿಯವು. ಈಗ ಮೇಕೆದಾಟು ಮಾಡ್ತಾರಂತೆ ಲೋಕಸಭಾ ಸದಸ್ಯರಾಗಿ ಹೋಗಿ ಮೇಕೆದಾಟು. ಅಧಿಕಾರ ಇದ್ದಾಗ ಮೇಕೆದಾಟನ್ನ ಮಾಡೋಕ್ಕಾಗಲಿಲ್ಲ. ನಾವು ಏನು ಹೇಳೋದು, ನಿಮ್ಮನ್ನ ನೆಮ್ಸಕ್ಕೆ ಎಷ್ಟು ಸುಳ್ಳು ಹೇಳ್ತಾರ್ರಿ.
ಈ ಸಂದರ್ಭದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಗಣಿಗ ರವಿಕುಮಾರ್, ಮಾಜಿ ಶಾಸಕ ಎಂ ಶ್ರೀನಿವಾಸ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಯೋಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.